ನಿನ್ನ ತೆವಲಿಗೆ ನೀನನ್ನ ಹುಟ್ಟಿಸಿದ್ದು, ನಾನು ಕೇಳಿದ್ದ ನನ್ನ ಹುಟ್ಟಿಸು ಅಂತ ಈ ಥರ ತಾಯಿಗೆ ಹೇಳಿದ ಮಗ. ಛೀ, ಇದಂಥ ಜಾಗದಲ್ಲಿ ಹುಟ್ಬಿಟ್ಟಿದ್ದೀನಿ, ಒಂದು ಬೈಕ್ ಕೊಡ್ಸೋ ಯೋಗ್ಯತೆ ಇಲ್ವಾ ನಿನಗೆ? ಈ ಥರ ತಂದೆಗೆ ಹೇಳೋ ಮಗ. ಒಂದು 500 ರೂಪಾಯಿ ಕೊಡು, ನಾನು ಡಾಕ್ಟರ್ ಹತ್ರ ತೋರಿಸ್ಕೋಬೇಕು ಅಂತ ಕೇಳಿದಾಗ 500 ರೂಪಾಯಿ ಲೆಕ್ಕ ಕೇಳೋ ಮಗ. ಹೆಂಡತಿ ಹತ್ರ ಜಗಳ ಮಾಡಬೇಕಾದ್ರೆ ತಾಯಿಗೆ ಹೊಡೆದ ಮಗ. ಇದನ್ನೆಲ್ಲ ನಾನು ಕಳೆದ ಕೆಲವು ವರ್ಷಗಳಲ್ಲಿ ನೋಡ್ಕೊಂಡ್ ಬಂದಿದ್ದೀನಿ. ತಂದೆ ಮಲತಾಯಿ ಕೊಟ್ಟಿದ್ದ ಮಾತಿಗೆ ಬಗ್ಗಿ ತನ್ನ ರಾಜ್ಯ ವೈಭವವನ್ನೆಲ್ಲ ಬಿಟ್ಟು ಹೋದ ರಾಮ, ತಂದೆನ ಕೊಂದ ಅನ್ನೋ ಕಾರಣಕ್ಕೆ 21 ಸಾರಿ ಕ್ಷತ್ರಿಯರನ್ನ ವಿನಾಶ ಮಾಡಿದ ಪರಶುರಾಮ. ತಂದೆ ತಾಯಿ ಆಸೆ ಪಟ್ಟರು ಅಂತ ಹೆಗಲ ಮೇಲೆ ಅವ್ರು ಹೊತ್ಕೊಂಡು ಹೋಗ್ಬೇಕಾದ್ರೆ ಬಾಣತಿಗೆ ಏಟು ತಿಂದು, ತಂದೆ ತಾಯಿ ದಾಹದಲ್ಲಿದ್ದರೆ ಅವ್ರಿಗೆ ನೀರು ತಗೊಂಡೋಗಿ ಕೊಡುವಂತ ದಶರಥನ್ಗೆ ಹೇಳಿ ಸತ್ತ ಶ್ರವಣಕುಮಾರ. ಇಂಥವ್ರು ಹುಟ್ಟಿದ ನಾಡಿದು. ಹುಟ್ಟಿದಾಗ ತನ್ನ ತೋಳುಗಳಲ್ಲಿ ಇಟ್ಕೊಂಡು, ಆಮೇಲೆ ತನ್ನ ಹೆಗಲ ಮೇಲೆ ಕೂರಿಸ್ಕೊಂಡು, ಆಮೇಲೆ ನಮ್ಮ ಭುಜದ ಮೇಲೆ ಕೈ ಹಾಕಿ ಸ್ನೇಹಿತನ ಥರ ನೋಡ್ಕೊಂಡು ತಂದೆ. ತಾನು ಕಿತ್ತೋಗಿರೋ ಚಪ್ಪಲ್ ಹಾಕೊಂಡಿದ್ರು, ಹರಿದೋಗಿರೋ ಬಟ್ಟೆ ಹಾಕೊಂಡಿದ್ರು, ಮಕ್ಳಿಗೆ ಒಳ್ಳೆ ಬಟ್ಟೆ ಸಿಗಬೇಕು, ಶಿಕ್ಷಣ ಸಿಗಬೇಕು ಅಂತ ಸಾಲ ಸೂಲ ಮಾಡಿ ತಾನು ಬೆಂಕಿಯಲ್ಲಿ ಬೆಂದು ಕಾಪಾಡಿದ ತಂದೆ. ತನ್ನ ಕೈ ಹಾಳು ಮಾಡಿಕೊಂಡು ಹರಿದೋಗಿರೋ ಸೀರೆ ಉಟ್ಕೊಂಡು ಸದಾ ತನ್ನ ಮಕ್ಕಳ ಬಗ್ಗೆ ಯೋಚನೆ ಮಾಡ್ತಾ ಬೆಳೆಸಿದ ತಾಯಿ. ಅಂತ ತಂದೆಯ ಭುಜ ಮುರಿದ್ರೆ, ಅಂತ ತಾಯಿಗೆ ಮಾತಾಡಿದ್ರೆ, ಕೆಟ್ಟ ಮಾತಾಡಿದ್ರೆ, ಕೈ ಎತ್ತಿದ್ರೆ ಆ ಪಾಪನ ಎಲ್ಲಿ ಹೋಗಿ ತೊಳ್ಕೊಳ್ತೀರಾ? ಯಾವ ಗಂಗೆಲಿ ಹೋಗಿ ತೊಳ್ಕೊಳ್ತೀರಾ? ಈ ತರ ಮಾಡಿ ಯಾವ ದೇವಸ್ಥಾನಗಳಿಗೆ, ಪುಣ್ಯಕ್ಷೇತ್ರಗಳಿಗೆ ಹೋದ್ರೂ ಈ ಪಾಪ ಎಲ್ಲೂ ಹೋಗೋದಿಲ್ಲ. ಬಹುಶಃ ಇಂಥವ್ರು ನರಕಕ್ಕೆ ಕಾಲಿಟ್ರೆ ನರಕನೂ ನರಗುತ್ತೆ ಅನ್ಸುತ್ತೆ. ಇಂಥವ್ರಿಗೆ ಶಿಕ್ಷೆ ಬಹಳ ವಿಭಿನ್ನವಾಗಿರುತ್ತೆ ಅಂತ ಅನ್ಸುತ್ತೆ. ತಂದೆ ತಾಯಿಗೆ ನೋವು ಮಾಡಿ ಅಷ್ಟು ಹೀನಾಯವಾಗಿ ನಡ್ಸ್ಕೊಳ್ಳೋದಕ್ಕಿಂತ ಮುಂಚೆ ಜನ್ಮ ಕೊಟ್ಟವ್ರ ಬಗ್ಗೆ, ನಿಮ್ಮ ಬಗ್ಗೆ ಯೋಚನೆ ಮಾಡಿ.